ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಚಿಕ್ಕ ಪ್ರಪಂಚಕ್ಕೆ ಸ್ವಾಗತ. ನೋಡಿ, ಇವತ್ತು ನಾನು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಅದಕ್ಕೆ ಎರಡು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋದು ಎರಡು ಈರುಳ್ಳಿ, ಒಂದಿಷ್ಟು ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ಮೂರು ಟೊಮೊಟೊ, ಹಾಗೆ ಹೆಸರುಬೇಳೆ ನೆನೆಸಿಟ್ಟಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಸೊಪ್ಪನ್ನ ಚೆನ್ನಾಗಿ ಕಟ್ ಮಾಡಿ ಇಟ್ಕೋಬೇಕು. ಈಗ ಒಂದು ಟೇಬಲ್ ಸ್ಪೂನ್ ಆಯಿಲು, ಶೀತ ಆಗಿಬಿಟ್ಟಿದೆ ನನಗೆ, ಮಾತಾಡೋಕ್ಕಾಗ್ತಿಲ್ಲ. ಒಂದು ಟೇಬಲ್ ಸ್ಪೂನ್ ಆಯಿಲಿಗೆ ಸ್ವಲ್ಪ ಬಾಣಲಿ ಕಾಯಲಿ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಈ ಥರ ಮಾಡಿ ನೋಡಿ, ನಿಮಗೂ ತಿನ್ನೋಕ್ಕೆ ರೊಟ್ಟಿ, ಚಪಾತಿ, ಅನ್ನಕ್ಕೆ ಯಾವುದೇ ಆಗಲಿ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದರೆ. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡಿರ್ತೀನಿ. ಚೆನ್ನಾಗಿ ಫ್ರೈ ಆಗಲಿ ಇದು. ನೀವು ಒಂದು ಸಲ ಮೆಂತ್ಯ ಸೊಪ್ಪಿನ ಈ ಪಲ್ಯನ ಮಕ್ಕಳಿಗೆಲ್ಲ ಅನ್ನದ ಜೊತೆ ಕಲಿಸ್ಕೊಟ್ರೆ ಚೆನ್ನಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ ಭಾಳ ಚೆನ್ನಾಗಿರುತ್ತೆ. ನೋಡಿ, ನೀವು ಮಾಡಿ ಹೇಗೆ ಬಂತು ಅಂತ. ಅದಕ್ಕೆ ನೀವು ಚಿಕ್ಕ ಪ್ರಪಂಚಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಿಕ್ಕ ಪ್ರಪಂಚಕ್ಕೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈಗ ಟೊಮೊಟೊ ಹಾಕ್ತಿದ್ದೀನಿ. ನಾನು ಮೂರು ಟೊಮೊಟೊ ತೊಗೊಂಡೇನು, ಸಣ್ಣ ಸಣ್ಣದಿತ್ತು. ಹಾಗೆ ಒಂದು ಚಿಟಿಕೆ ಅರಶಿನ ಹಾಕ್ತಿದ್ದೀನಿ. ಅರಶಿನೂ ಇದರಲ್ಲೇ ಫ್ರೈ ಆಗಲಿ. ಈ ಚಳಿಗಾಲಕ್ಕೆ ಅರಿಶಿನ ಜಾಸ್ತಿ ಬಳಸಿದರೆ ಕಫ ಕಮ್ಮಿ ಆಗುತ್ತೆ ಅನ್ನೋದು ಅದು ಒಂದು ಮಾತು. ಹಾಗಾಗಿ ನಾನು ಎಲ್ಲದರಲ್ಲೂ ಅರಶಿನ ಬಳಸ್ತೇನೆ. ನೋಡಿ, ಎಲ್ಲ ಫ್ರೈ ಆಗಲಿ. ಉಪ್ಪು ಹಾಕ್ಕೊಂಡ್ರೆ ಬೇಗ ಮ್ಯಾಶ್ ಆಗುತ್ತೆ, ಸಾಫ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈಗ ಇದರ ಮೇಲೆ ಪ್ಲೇಟ್ ಮುಚ್ಚಿಬಿಡೋಣ, ಸ್ವಲ್ಪ ಇದಾಗಲಿ. ನೋಡಿ ಯಾವ ಥರ ಸಾಫ್ಟ್ ಆಗಿದೆ ಎಲ್ಲ. ಎಣ್ಣೆಯಲ್ಲೇ ಕೊತ್ತಂಬರಿ ಹಾಕಬೇಕು. ನೀವು ಹಾ ಇದ್ದರೆ ಹಾಕಿ, ಇಲ್ಲ ಅಂದರೆ ಬೇಡ. ನನ್ನ ಹತ್ರ ಇತ್ತು, ಅದಕ್ಕೋಸ್ಕರ ಹಾಕಿದ್ದೀನಿ. ಈಗ ಇದನ್ನು ಸ್ವಲ್ಪ ತಣ್ಣಗಾದ ಮೇಲೆ ರುಬ್ಬಬೇಕು. ಎಲ್ಲ ಫ್ರೈ ಆಗಿದೆ. ಇದು ತಣ್ಣಗಾಗಲಿ, ಸ್ವಲ್ಪ ತಣ್ಣಗಾದಮೇಲೆ ರುಬ್ಕೊಂಬರ್ಬೇಕಿದು. ಆಮೇಲೆ ರುಬ್ಬಾದ್ಮೇಲೆ ಇದೇ ಬಾಣಲಿಯಲ್ಲೇ ಸ ನಾವು ಅದು ಒಗ್ಗರಣೆ ಹಾಕೋಣ. ಸ್ವಲ್ಪ ಒಂದು ಆಯಿಲ್ ಹಾಕಿ ಸ್ವಲ್ಪ ಆಲ್ರೆಡಿ ಅದು ಎಣ್ಣೆ ಉಪ್ಪು ಎಲ್ಲ ಇರುತ್ತೆ ಅದರಲ್ಲಿ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಮೊದಲೇ ಜೀರಿಗೆ ಹಾಕಿದ್ವಿ ನಾವು, ಅದನ್ನು ಮಿಕ್ಸಿಗೆ ಹಾಕಿದ್ದೀನಿ ಸ್ವಲ್ಪ ಜೀರಿಗೆ. ಇದಕ್ಕೆ ಬೇಕಾಗಿರೋದು ಮುಖ್ಯವಾಗಿದ್ದು ನಿಮ್ಗೆ ಏನಂತ ಈಗ ಹೇಳ್ತೀನಿ, ನೀವು ನೋಡಿ ನೀವು ಮಾಡಿ, ತುಂಬ ಟೇಸ್ಟಿ ಆಗುತ್ತೆ. ಸ್ವಲ್ಪ ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಇದಕ್ಕೆ ಸ್ವಲ್ಪ ಹಿಂಗನ್ನು ಹಾಕಬೇಕು. ಹಿಂಗೆ ಹಾಕಿದರೆ ತುಂಬ ಟೇಸ್ಟಿ ಬರುತ್ತೆ. ಮೆಂತ್ಯ ಸೊಪ್ಪು ವಿಷ ಆಗಲ್ಲ, ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ವಿಷ ಅಂತಾರಲ್ಲ, ಇದು ನಾಟಿದಲ್ಲ, ಫ ಈಗ ರುಬ್ಕೊಟ್ಟು ಇರೋವಂಥ ಅದು ತರಿ ತರಿಯಾಗಿ ರುಬ್ಬೋದು. ಅದನ್ನು ಮಸಾಲಾನ ಈಗ ಒಗ್ಗರಣೆಯಲ್ಲೇ ಹಾಕ್ತಾಯಿದ್ದೀನಿ. ಜಾಸ್ತಿ ನೀರು ಬಳಸೋಕ್ಕೆ ಹೋಗಬೇಡಿ, ಸಾಕು ಇಷ್ಟೇ ಮಸಾಲ ಎಷ್ಟಿರುತ್ತೆ ಅಷ್ಟು. ನಾನು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ತಿನ್ನೋರಿಗೆ ಖಾರ, ನಾವು ಸ್ವಲ್ಪ ಖಾರ ತಿಂತೀವಿ ನೋಡಿ. ಮಾರುತಿ ಖಾರದ ಪುಡಿ ಯೂಸ್ ಮಾಡಿದ್ದೀನಿ ನಾನು. ಹಾಗೆ ಇದಕ್ಕೆ ಗರಂ ಮಸಾಲ, ಇದು ಪ್ರಾವಿಷನ್ ಸ್ಟೋರಲ್ಲಿ ಸಿಕ್ಕೇ ಸಿಗುತ್ತೆ. ನಾನು ಗರಂ ಮಸಾಲ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಟೇಸ್ಟಿ ಆಗುತ್ತೆ, ಅನ್ನಕ್ಕೆ ಕಲಿಸ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೀವು ನೋಡಿ ಮಾಡಿ. ಆವಾಗಲೇ ಉಪ್ಪು ಹಾಕಿದ್ದೀನಿ ನಾನು, ಹಾಗೆ ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಈ ಆಮೇಲೆ ಈ ನೆನೆಸಿಟ್ಟಿರೋವಂಥ ಹೆಸರು ಬೇಳೆನ ಹಾಕ್ತಾಯಿದ್ದೀನಿ. ಚಿಕ್ಕ ಪ್ರಪಂಚಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಕಮೆಂಟ್ ಇದ್ರೂ ಕಮೆಂಟ್ ಮಾಡಿ, ಯಾವುದೇ ವಿಷಯ ಇದ್ರೂ ಚಿಕ್ಕ ಪ್ರಪಂಚಕ್ಕೆ ಕಮೆಂಟ್ ಮಾಡಿ. ನೀವು ಹೇಗೆ ಮಾಡಿದ್ದೀರಾ, ಹೇಗೆ ಬಂತು ಅನ್ನೋದನ್ನ ನಮಗೆ ಶೇರ್ ಮಾಡಿ ಹೇಳಿ. ನೋಡಿ, ಯಾವಾಗಲೇ ಕುದಿ ಹತ್ತಿದೆ, ಜಾಸ್ತಿ ಟೈಮ್ ಹಿಡಿಯೋದೇ ಇಲ್ಲ, ಬೇಗ ಬೇಗ ಆಗುತ್ತೆ. ಮಸಾಲ ಎಲ್ಲ ಮೊದಲೇ ಆಲ್ರೆಡಿ ಎಲ್ಲ ಬೆಂದಿರೋದನ್ನೇ ನಾವು ರುಬ್ಕೊಂಬಂದಿದ್ದು. ಆ ಕಾರಣ ನಾವು ಬರೀ ಈ ಹೆಸರುಬೇಳೆನ ಬೇಯಿಸ್ಕೋಬೇಕಷ್ಟೆ. ಈ ಹೆಸರುಬೇಳೆ ಖಾರದ ಪುಡಿ ಅದು ಬೇಯಿಸ್ಕೊಂಡ್ರೆ ಆಯಿತು. ಅದು ಹೆಸರುಬೇಳೆ ಸಣ್ಣ ಕುದಿಯಲ್ಲೇ ಕುದಿಯುತ್ತೆ, ಬೇಗ ಕುದಿಯುತ್ತೆ. ಸೊಪ್ಪು ಹಾಕ್ಬಿಟ್ಟು ನಾನು ಮುಚ್ಚಿಟ್ಟಿದ್ದೀನಿ. ಸೊಪ್ಪು ಹಾಕೋದು ನಮ್ಮ ತೋರ್ಸೋಕ್ಕಾಗಲಿಲ್ಲ ನೋಡಿ. ಸೊಪ್ಪು ಹಾಕಿ ತಿರುವಿಟ್ಟಿದ್ದನ್ನ ಈ ಥರ ಆಗ್ಬಿಟ್ಟಿದೆ ಪಲ್ಯ. ಎಷ್ಟು ಟೇಸ್ಟಿ ಇರುತ್ತೆ ಅಂದರೆ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅನ್ನೋ ಜೊತೆ.